ಹಲೋ ಆಂಟಿ, ಹೇಳಿ ಆಂಟಿ. ಆಂಟಿ ಇಲ್ಲ, ಸಂಜು ಬಂದಿಲ್ಲ ಆಂಟಿ ಇಲ್ಲಿ. ಯಾಕೆ ಆಂಟಿ ಮನೆಗೆ ಬರ್ತಾ ಇಲ್ವಾ? ಇಲ್ಲ ಆಂಟಿ, ಸ್ಟ್ಯಾಂಡ್ ಹತ್ರನೂ ಬಂದಿಲ್ಲ ಅವನು. ಆಂಟಿ ನೋಡ್ತೀನಿ ರೀ ಆಂಟಿ, ನಿಮ್ಗೆ ಕಾಲ್ ಮಾಡ್ತೀನಿ ಆಮೇಲೆ ಒಂದು ಐದು ನಿಮಿಷ. ಅಣ್ಣ, ಸಂಜುನೆಲ್ಲ ನಾನು ನೋಡಿದ್ರ ಸ್ಟ್ಯಾಂಡ್ ಹತ್ರ ಬಂದಿದ್ನಾ ನೋಡಿ.
ಎರಡು ದಿವಸದಿಂದ ಬರ್ತಾಯಿಲ್ಲ, ಸ್ಟ್ಯಾಂಡ್ ಹತ್ರನೇ ಬರ್ತಾಯಿಲ್ಲ ಅವನು. ಅಣ್ಣ ಇಲ್ಲ, ಅಲ್ಲಿ ರೋಡ್ ಹತ್ರ ಕುಂತಿದ್ದಾಣ ಅವನು, ಯಾಕೋ ಬೇಜಾರಲ್ಲಿ ಕುಂತಿದ್ದ ಅವನು.
ಹಲೋ, ಒಂದೇ ಒಂದು ಸಲ ನನ್ನ ಫೋನ್ ಪಿಕ್ ಮಾಡಿ. ನಾನು ಯಾರಿಗೂ ಬೇಡ ಅಲ್ಲ, ಇಷ್ಟು ಟ್ರೈ ಮಾಡ್ತಾಯಿದ್ದೀನಿ, ಒಂದೇ ಒಂದು ಸಲ ಪಿಕ್ ಮಾಡ್ತಾಯಿಲ್ಲ ನೀನು. ನಿನಗೆಲ್ಲ ಇವಾಗ ಅರ್ಥ ಆಗಲ್ಲ ನನ್ನ ಪ್ರೀತಿ, ನಾನು ಸತ್ತ ಮೇಲೆ ನಿಮ್ಗೆ ಅರ್ಥ ಆಗುತ್ತೆ ಕಣೇಲಿ.
ಲೋ ಸಂಜು, ಯಾಕೋ ಇಲ್ಲಿ ಕೂತ್ಕೊಂಡು ಏನೋ ಮಾಡ್ತಿದ್ಯಾ?
ನಾವು ಬಿಡೋಣ, ನಾನು ಯಾರಿಗೂ ಬೇಕಾಗಿಲ್ಲ ಅಣ್ಣ, ಬಿಟ್ಬಿಡೋಣ.
ಲೇ ಬಿಡ ಅದನ್ನ, ಯಾಕೋ ಏನಾಗೈತೆ ನಿನ್ಗೆ ಅಂಥದ್ದು?
ಇಲ್ಲ ಅಣ್ಣ, ಬಿಡೋಣ, ನಾವು ನನ್ನ ಜೀವನನೇ ಹಾಳಾಗೋಯ್ತಣ್ಣ. ನಾವು
ಅಂಥದ್ದೇನಾಗೈತೆ ಜೀವನದಲ್ಲಿ ನಿಂದು?
ನಾನು ಪ್ರೀತಿಸ್ದವಳೆ ನನ್ನ ಬಿಟ್ಬಿಟ್ಲಣ್ಣ.
ಲೇ ನಿಮ್ಮ ಅಪ್ಪ ಅಮ್ಮನ ಮಕ ನೋಡ ಫಸ್ಟು. ಲೇ
ಈ ಪ್ರೀತಿ ಯಾಕೆ ಭೂಮಿ ಮ್ಯಾಲೆ?
ತಗೊಳ, ನಿಮ್ಮಮ್ಮ ಫೋನ್ ಮಾಡ್ತಾರ, ಮಾತಾಡೋ.
ಹಲೋ ಹಲೋ ಅಮ್ಮ, ಅಮ್ಮ ಬರ್ತೀನಮ್ಮ, ಬರ್ತೀನಿ ಬರ್ತೀನಮ್ಮ, ಎಲ್ಲೂ ಹೋಗಿಲ್ಲ ಅಮ್ಮ, ನಾನು ಬರ್ತೀನಿ, ಭಯ ಪಡಬೇಡಮ್ಮ, ಬರ್ತೀನಿ ಬರ್ತೀನಿ. ಹ್ಞೂ ಅಮ್ಮ.
ಲೋ ಸಂಜು, ಅರ್ಥ ಮಾಡ್ಕೊಳ್ಳೋ, ಸಾಯೋದು ಒಂದೇ ಪರಿಹಾರ ಅಲ್ಲ ಕಣೋ. ನಿಮ್ಮ ಅಪ್ಪ ಅಮ್ಮನ ಮಕ ನೋಡೋ. ನೀವು ಹುಡುಗಿರಿಗೆ ಹೇಳೋದು ಒಂದೇ ಮಾತು, ಪ್ರೀತಿ ಮಾಡಂಗಿದ್ರೆ ನಿಯತ್ತ ಪ್ರೀತಿ ಮಾಡ್ರಿ, ಅದು ಬಿಟ್ಬಿಟ್ಟು ಬಡವ್ರ ಮನೆ ಮಕ್ಕಳ ಜೊತೆ ಆಟ ಆಡಕ್ಕೆ ಹೋಗ್ಬೇಡ್ರಿ. ನೀವು ಮಾಡೋ ಪ್ರೀತಿ ಪ್ರೇಮ ಅನ್ನೋ ನಾಟಕಕ್ಕೆ ಎಷ್ಟೋ ಜನ ಬಡವ್ರ ಮನೆ ಮಕ್ಕಳು ಜೀವನ ಕಳ್ಕೊತವ್ರೆ. ದಯವಿಟ್ಟು ಕೇಳ್ಕೊತೀನಿ, ಆ ಥರ ವಿಷಯದಲ್ಲಿ ಯಾರೂ ಆಟ ಆಡಕ್ಕೆ ಹೋಗ್ಬೇಡಿ. ಪ್ರೀತಿ ಮಾಡಿರೋರ್ನ ಮರಿಬೇಡ್ರಿ, ಅವ್ರಿಕ್ಕಿರೋ ನಂಬಿಕೆನ ಯಾವತ್ತೂ ಮುರಿಬೇಡಿ. ಅದ ಮನೆಗೆ ಹೋಗೋ, ಫಸ್ಟು ನಿಮ್ಮ ಅಪ್ಪ ಅಮ್ಮನ ಮಕ ನೋಡೋ. ನಿನ್ನ ತಂಗಿ ಮದುವೆ ಮಾಡಬೇಕು ಅಂತ ಇದೆಯಾ, ಫಸ್ಟು ನಿನ್ನ ಜೀವನದ ಬಗ್ಗೆ ನೀನು ಯೋಚನೆ ಮಾಡೋ. ಹೋಗೋ ಮನೆಗೆ ಫಸ್ಟು.